ಪರಂಗಿಪೇಟೆಯ diganth ನಾಪತ್ತೆ ಕೇಸ್ ಸುಖಾಂತ್ಯ ಕಂಡಿದೆ. ಬರೋಬ್ಬರಿ 12 ದಿನಗಳ ಬಳಿಕ ಪತ್ತೆಯಾಗಿದ್ದಾನೆ diganth. ಸತತ ಕಾರ್ಯಾಚರಣೆ ಬಳಿಕ ಪತ್ತೆ ಹಚ್ಚಿದ್ದಾರೆ ಪೊಲೀಸರು. ಉಡುಪಿಯಲ್ಲಿ ಬಾಲಕ diganth ಪತ್ತೆ ಆಗಿರೋದು. ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಮನೇಲಿ ಹೇಳಿ ಹೋದಂತ diganth ನಾಪತ್ತೆಯಾಗ್ಬಿಟ್ಟಿದ್ದ. ಇದಕ್ಕೆ ಸಂಬಂಧಪಟ್ಟಂತೆ ಪೋಷಕರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ರು. ಪೊಲೀಸರು ಸತತ ಕಾರ್ಯಾಚರಣೆ ನಡೆಸಿ ಉಡುಪಿಯಲ್ಲಿ ಬಾಲಕ ದಿಗಂತ್ನನ್ನ ಪತ್ತೆ ಹಚ್ಚಿದ್ದಾರೆ. ಪೋಷಕರ ಜೊತೆ ದೂರವಾಣಿ ಮೂಲಕ ಮಾತನಾಡಿದ್ದಾನೆ diganth. ಉಡುಪಿಯ ಡಿಮಾರ್ಟ್ನಲ್ಲಿ ಇದ್ದೀನಿ ನಾನು ಅಂತ diganth ಫೋನ್ ಮಾಡಿ ಮಾತನಾಡಿದ್ದಾನೆ. ನನ್ಗೇನು ತೊಂದರೆ ಆಗಿಲ್ಲ ಅಂತ diganth ಹೇಳ್ಕೊಂಡಿದ್ದಾನೆ. ನನ್ನನ್ನ ಹೊತ್ಕೊಂಡು ಹೋಗಿದ್ದಾರೆ, ಎಲ್ಲವನ್ನೂ ನಾನು ಬಂದ್ ಹೇಳ್ತೀನಿ ಅಂತ diganth ಫೋನ್ ಮಾಡಿ ತಾನು ಸುರಕ್ಷಿತವಾಗಿದ್ದೇನೆ ಅಂತ ತಿಳಿಸಿದ್ದಾನೆ. ದೂರವಾಣಿ ಕರೆಯಲ್ಲಿ ತಾಯಿ ಜೊತೆಗೆ ಮಾತನಾಡಿದ್ದಾನೆ. ಪರಂಗಿಪೇಟೆಯ diganth ಮನೆಯಲ್ಲಿ ಈಗ ಸಂತಸದ ವಾತಾವರಣ ನಿರ್ಮಾಣವಾಗಿದೆ. ಏನಾಗಿದ್ದಾನೆ diganth ಅನ್ನೋದೇ ಒಂದು ಕುತೂಹಲ ಆಗ್ಬಿಟ್ಟಿತ್ತು. ನಾಪತ್ತೆ ಆಗಿ 12 ದಿನ ಆದ್ರೂ ಕೂಡ ಏನು ಸುಳಿವಿಲ್ವಲ್ಲ ಅಂತ ಇದ್ರು. ಆದ್ರೆ ಈಗ 12 ದಿನದ ನಂತರ ಸತತ ಕಾರ್ಯಾಚರಣೆಯ ನಂತರ ಪೊಲೀಸರು ದಿಗಂತನ್ನ ಪತ್ತೆ ಹಚ್ಚಿದ್ದಾರೆ. ಆತ ಡಿ ಮಾರ್ಟ್ನಲ್ಲಿ ಇದ್ದೀನಿ ಅಂತ ಹೇಳ್ಕೊಂಡಿದ್ದಂತೆ, ಜೊತೆಗೆ ಹೊತ್ಕೊಂಡು ಹೋಗಿದ್ರು ಅಂತ ಹೇಳಿದ್ದಾನಂತೆ. ಇನ್ನು ಡೀಟೇಲ್ಸ್ ಗೊತ್ತಾಗಬೇಕಿದೆ.
3:30 ಗಂಟೆ ಆಗುವಾಗ ಒಂದು ಕಾಲ್ ಬಂತು, ಹೀಗೆ ಹೀಗೆ ನೀವು ಯಾರು ಅಂತ ಕೇಳಿ. ನಾನು ದಿಗಂತನ ತಾಯಿ ಹೇಳ್ದೆ, ನೀವು ಯಾರು ಕೇಳಿದೆ. ಅದಕ್ಕೆ ನಾನು ಉಡುಪಿಯಿಂದ ಮಾತಾಡ್ತಿದ್ದೇನೆ, ಹೀಗೆ ಹೀಗೆ diganth ಇಲ್ಲಿದ್ದಾನೆ ಅಂತ ಹೇಳಿದ್ರು. ಹೌದಾ ಕೇಳಿದೆ. ಅದಕ್ಕೆ ನನಗೆ ಅವಾಗ ಏನು ಮಾತಾಡಬೇಕಂತ ಆಗಲಿಲ್ಲ ನನಗೆ. ಯಾರು ಪೊಲೀಸರು ನನಗೆ ಹಾಗೆ ಹೇಳ್ತಿದ್ದಾರೆ, ಯಾರಂತ ನನಗೆ ಗೊತ್ತಾಗಲಿಲ್ಲ. ಮತ್ತೆ ನಾನು ಭಾವನ ಮಗ ಇವರಲ್ಲಿ ಕೇಳಿ ಹೇಳಿ ಫೋನ್ ಕೊಟ್ಟೆ ನಾನು, ಹೀಗೆ ಹೀಗೆ ನೀವು ನೋಡಿ ಮಾತಾಡಿ, ಯಾರೋ ಮಾತಾಡ್ತಿದ್ದಾರೆ ಅಂತೇಳಿ. ಹಾಗೆ ಅವರು ಮಾತಾಡಿದ್ರು. ಮತ್ತೆ ಮಾತಾಡಿದ ಮೇಲೆ ನಾನು ಅಲ್ಲಿ ಮಾತಾಡಿದೆ. ನಾನು ಕೇಳಿದೆ, ದಿಗಂತಲ್ಲ? ಹೌದು ಹೇಳಿದ. ಹೌದು, ಎಲ್ಲಿದ್ದೆ? ನಾನು ಉಡುಪಿಡಿಲ್ಲ ಅಂತ ಹೇಳಿದ. ಮತ್ತೆ ನಾನು ಅವನಲ್ಲಿ ಏನು ಮಾತಾಡಲಿಲ್ಲ,
ಅಷ್ಟೇ ನಿಮಗೆ ಮಾಹಿತಿ.
ಅಷ್ಟೇ ಹೇಳಿದ ನನ್ನಲ್ಲಿ ಅವನು. ನಾನು ಮತ್ತೆ ಯಾಕೆ ಹೋದೆ ಅದು ಏನು ಅವನಲ್ಲಿ ಕೇಳಲಿಲ್ಲ. ಮತ್ತೆ ಇವರು ಪೊಲೀಸರಿಗೆ ಇವರು ಇನ್ಫಾರ್ಮೇಶನ್ ಮಾಡಿದ್ರು. ಹೀಗೆ
ಈಗ 12 ದಿವಸದ ನಂತರ ಮಗ ಬರ್ತಾ ಇದ್ದಾನೆ, ಹೇಗೆ?
ತುಂಬ ಖುಷಿ ಆಗ್ತದೆ ಸರ್. ಅಂದರೆ ಒಂದು ದಿವಸ ಅವನು ಬಿಟ್ಟು ಕೂತ್ಕೊಂಡವನಲ್ಲ ಸರ್. ಮತ್ತು.
ತುಂಬ ಖುಷಿ ಆಗ್ತದೆ ನಮಗೆ ಬಂದು. ನಾವು ಕಂಡ ನಂತರ ಅಲ್ಲ ನಮಗೆ ತುಂಬ ಖುಷಿ ಆಗೋದು. ಇದ್ದಾನಂತೇಳಿ ನಮಗೆ ಗೊತ್ತಾಯಿತು. 3:30 ಗಂಟೆಗೆ ಒಂದು ಕಾಲ್ ಬಂತು. ಆದ ಕಾರಣ ನಾವು ಮತ್ತೆ ಕಾಲನ್ನು ನಾವು ಸ್ಪೀಕರ್ ಹಾಕಿ ಮಾತನಾಡುವಾಗ ಅವನು ಮಾತನಾಡಿದ ನಮ್ಮ ಹತ್ರ. ಯಾಕೆ ಓದೋದಂತ ನಾವು ಕೇಳಿದೆವು. ಅದಕ್ಕೆ ಅವ ಹೇಳಿದ, ನಾನು ಪೋತಿನ ತಮ್ಮ, ಏನನ್ನು ಕೊನುತ್ತೀನಿ ಅಕುಲು ಅಂತ ಹೇಳಿದ. ಯಾರು ಏನು ಏನಂತ ಅವನು ನಮ್ಮ ಹತ್ರ ಹೇಳಿಲ್ಲ. ಅಷ್ಟೇ ನಮಗೆ ಗೊತ್ತಿದೆ.
ಕರ್ಕೊಂಡು ಹೋಗಿದ್ದಂತ ಹೇಳಿದ್ನಾ?
ಹೌದು, ಏನನ್ನು ಕೊನುತ್ತೀನಿ ಅಂತ ಹೇಳಿದ ಅವ.
ಹಾಂ ಹಾಂ, ಯಾರು ನೆನಪು?
ನಾನು ಪೋತಿನ ಅತ್ತೆ ಯಾರು ಅಂತ ಹೇಳಿಲ್ಲ ನಮ್ಮ.
ಹಾಂ,
ಅಷ್ಟು ಮಾಹಿತಿ ಮಾತ್ರ ನಮಗೆ ಗೊತ್ತಿರೋದು. ಮತ್ತು ನಾವು ಅವರಿಗೆ ಪೊಲೀಸ್ನವರಿಗೆ ಇನ್ಫಾರ್ಮೇಷನ್.
ನಮಗೆ ಕಾಲ್ ಬಂದ ತಕ್ಷಣ ನಾವು ನಂದಕುಮಾರಿಗೆ ಫೋನ್ ಮಾಡಿ ಹೇಳಿದೆವು, ಇಲ್ಲಿ ಇಂಥ ಜಾಗದಲ್ಲಿ ಇದ್ದಾನೆ ಅಂತ. ಸೊ ಅವರು ಅದಾದ್ಮೇಲೆ ಅವರು ವಿಡಿಯೋ ಕಾಲ್ ಮಾಡಿ ಕನ್ಫರ್ಮ್ ಮಾಡಿದ್ದಾರೆ. ಮತ್ತೆ ಇವರು ಹೋಗಿದ್ದಾರೆ ಅಲ್ಲಿ, ಈಗ ಉಡುಪಿಯಲ್ಲಿ ಇದ್ದಾರಂತೆ, ಅವರ ಕಸ್ಟಡಿಯಲ್ಲಿ ಇದ್ದಾರೆ. ಆವಾಗ ಕಾಲ್ ಮಾಡಿದೆ, ಅಂದರೆ ಯಾವಾಗ ಕರ್ಕೊಂಡು ಬರ್ತೀರಾ, ಅದು ಮಾಹಿತಿ ಅವರಿಗೆ ಕೊಡಲಿಲ್ಲ ಯಾವಾಗ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ diganth ನಾಪತ್ತೆಯಾಗಿ 12 ದಿನ ಆಗಿತ್ತು, ಈಗ ಸದ್ಯಕ್ಕೆ ಪತ್ತೆ ಆಗಿದ್ದಾನೆ ಅನ್ನುವಂಥ ಮಾಹಿತಿ ಗೊತ್ತಾಗ್ತಿದೆ. D-Mart ನಲ್ಲಿ ಇದ್ದಾನೆ ಅಂದ್ರೆ ಇನ್ನೂ ಯಾಕೆ ಮನೆಗೆ ವಾಪಸ್ ಬಂದಿಲ್ಲ? ಮೊದಲು ಪೊಲೀಸರೇ ಮಾಹಿತಿ ಪತ್ತೆ ಹಚ್ಚಿದ್ದ ಅಥವಾ ಆತ ಫೋನ್ ಮಾಡಿದ್ಮೇಲೆ ಗೊತ್ತಾಗಿದ್ದ? ಏನು ಡೀಟೇಲ್ಸ್ ಏನಿದೆ?
ನಿಜಕ್ಕೂ ಈ ಒಂದು ಪ್ರಕರಣ ಬಹಳ ಕಗ್ಗಂಟಾಗಿತ್ತು. ಸುಮಾರು 13 ದಿನಗಳಿಂದ ಕೂಡ ಆತ ನಾಪತ್ತೆ ಆಗಿದ್ದ. ಆತ ಎಲ್ಲಿ ಹೋದ, ಏನಾದ, ಈ ಬಗ್ಗೆ ಯಾವುದೇ ಸುಳಿವು ಇರಲಿಲ್ಲ. ಇವತ್ತು ಕೂಡ ಆತ ಏನ್ ಪತ್ತೆಯಾಗಿದ್ದಾನೆ ಅದು ಪೊಲೀಸರ ಮೂಲಕ ಅಲ್ಲ, ಆದ್ರೆ ಆ ಒಂದು ಆತ ಏನು ಉಡುಪಿ ಒಂದು D-Mart ನಲ್ಲಿ ಏನನ್ನು ಪರ್ಚೇಸ್ ಮಾಡೋದಕ್ಕೆ ಹೋಗಿದ್ದ ಅಂತ ಹೇಳಲಾಗ್ತಾ ಇದೆ. ಆ D-Mart ನವರು ಈತನ ಮುಖ ಚೆಹರೆಯನ್ನ ಪತ್ತೆ ಮಾಡಿ ಅಲ್ಲಿಂದಲೇ ಈತನ ತಾಯಿಗೆ ಅದರಿಂದ ನಂಬರ್ ಅನ್ನ ಪಡೆದುಕೊಂಡು ಅವರು ಕಾಲ್ ಮಾಡಿದ್ದಾರೆ. ತಾಯಿ ಬಳಿ ಈ ತರ ವಿಚಾರವನ್ನ ಹೇಳಿದ್ದಾರೆ ಮತ್ತು ಕ್ರಾಸ್ ವೆರಿಫಿಕೇಶನ್ ಅನ್ನ ಕೂಡ ಮಾಡಿದ್ದಾರೆ. ಈ ಸಂದರ್ಭ diganth ಕೂಡ ಆ ತಾಯಿ ಹತ್ರ ಮಾತಾಡಿದ್ದಾನೆ, ಸುಜಾತ ಅವರ ಹತ್ರ ಮಾತಾಡಿದ್ದಾನೆ. ಈ ಸಂದರ್ಭ ತಾಯಿಗೆ ಕನ್ಫರ್ಮ್ ಆಗಿದೆ ಸುಜಾತ ಅವರಿಗೆ. ಮತ್ತು ಆತನಲ್ಲಿ ಕೇಳಿದರೆ ನೀನು ಯಾಕೆ ಈ ತರ ಓಡ್ ಹೋದೆ ಅನ್ನುವಂಥ ರೀತಿಯಲ್ಲೂ ಕೂಡ ಆತ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾನೆ. ಅಲ್ಲಿ ನಾನು ಓಡ್ ಹೋಗಿದ್ದಲ್ಲ, ನನ್ನನ್ನ ಯಾರೋ ಆತರ ಅಪಹರಣ ಮಾಡಿದ್ದಾರೆ ಅನ್ನೋ ರೀತಿಯ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಇದೀಗ ಬಹಳ ಒಂದು ಕುತೂಹಲ ಕಾರಣವಾಗಿರುವಂತದ್ದು. ಮತ್ತು ಈಗಾಗಲೇ ಆತ ಬಾಲಕ ಏನಿದ್ದಾನೆ ಆತನನ್ನ bantwal ದ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಅಂದ್ರೆ ಅವರ ಸುಪರ್ದಿಯಲ್ಲಿ ಆ ಬಾಲಕ ಇದ್ದಾನೆ ಮತ್ತು ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಆದ್ರೆ ಸುಮಾರು 13 ದಿನಗಳಿಂದ ಆ ಒಂದು ಕುಟುಂಬ ಅನ್ನುವಂಥದ್ದು ಒಂದು ರೀತಿ ತುಂಬಾ ಆತಂಕದಲ್ಲಿತ್ತು. ಒಂದು ಸ್ಮಶಾನ ಮೌನ ಅನ್ನುವಂಥದ್ದು ಆ ಮನೆಯಲ್ಲಿ ಆವರಿಸಿತ್ತು. ಇವತ್ತು ಕುಟುಂಬಸ್ಥರೆಲ್ಲರೂ ಕೂಡ ಖುಷಿಯಾಗಿದ್ದಾರೆ. ಮತ್ತು ಈ ಒಂದು ಪ್ರಕರಣದಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಇಲ್ಲಿ ಪೊಲೀಸ್ ಇಲಾಖೆಯ ಒಂದು ವೈಫಲ್ಯಗಳು ಕೂಡ ಈ ಒಂದು ಪ್ರಕರಣ ವಿಳಂಬವಾಗೋದಕ್ಕೆ ಕಾರಣವಾಗಿರುವಂತದನ್ನ ಗಮನಿಸಿ ಹೋಗ್ಬೋದು. ಆ ಸಿಸಿ ಕ್ಯಾಮೆರಾಗಳೆಲ್ಲವೂ ಕೂಡ ಕೆಟ್ಟು ಹೋಗಿತ್ತು. ಹೀಗಾಗಿ ಪೊಲೀಸರಿಗೆ ಯಾವುದೇ ಸುಳಿವು ಸಿಕ್ಕಿಲ್ಲ. ಆದ್ರೆ ಅದೃಷ್ಟವಶಾತ್ ಆತ ಬೇರೊಬ್ಬ ವ್ಯಕ್ತಿಯ ಮೂಲಕ ಕುಟುಂಬದವರ ಸಂಪರ್ಕಕ್ಕೆ ಬಂದು ಈಗ ಮತ್ತೆ ಆತ ಮನೆಗೆ ಬರೋದಕ್ಕೆ ಕೌಂಟ್ ಡೌನ್ ಅನ್ನೋದು ಶುರುವಾಗಿದೆ. ಸೌಖ್ಯ.
ಓಕೆ, thank you Aditya ಡೀಟೇಲ್ಸ್ಗೆ.